ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಸಂಜೆ ತಮ್ಮೆದುರು ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ನಾನು ಈ ವಿಚಾರದ ಬಗ್ಗೆ ಕಳೆದ 2 ದಿನಗಳಿಂದ ಮಾತನಾಡಬೇಕು ಅಂದ್ಕೊಂಡಿದ್ದೆ. ಆದರೆ ಬೇರೆ ಬೇರೆ ರಾಜಕೀಯ ಡೆವಲಪ್ಮೆಂಟ್ಗಳಾದ್ದರಿಂದ ನಾನು ಈ ಬಗ್ಗೆ ಮಾತನಾಡಿಲ್ಲ. ಇದು ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದೆ, ರಾಜಕೀಯವನ್ನು ಬಿಟ್ಟು ಬೇರೆ ಏನೋ ನಾನು ಇಲ್ಲಿ ಮಾತನಾಡ್ತಾ ಇಲ್ಲ. ಸೊ ಒಂದು, ಕುಮಾರಸ್ವಾಮಿ ಭ್ರಷ್ಟಾಚಾರದ ಆರೋಪ ಮಾಡಿದ್ದು ಕಾಂಗ್ರೆಸ್ ಸರ್ಕಾರದ ಕೆಲವು ಇಲಾಖೆಯಲ್ಲಿ, ಎಸ್ಪೆಷಲಿ ಇಂಧನ ಇಲಾಖೆಯಲ್ಲಿ ಪ್ರತಿ ವರ್ಗಾವಣೆಗೆ 10 ಕೋಟಿ ರೂಪಾಯಿ ಲಂಚ ಪಡೆಯಲಾಗಿದೆ ಅನ್ನೋದು ಅವರ ಆರೋಪ. ಪ್ರತಿಪಕ್ಷದ ನಾಯಕರಾಗಿ ಅವರು ಆರೋಪ ಮಾಡಕೂಡದು ಅಂತ ಹೇಳಿದ್ದಾರೆ. ಆದರೆ ಇವತ್ತಿನ ರಾಜಕೀಯ ಸಂದರ್ಭದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವ ನೈತಿಕತೆ ಏನಿದೆ, ಆ ನೈತಿಕತೆ ಯಾವ ರಾಜಕಾರಣಿಗಳಿಗೂ ಇಲ್ಲ, ಬಹುತೇಕ ಮಾಧ್ಯಮಗಳಿಗೂ ಇಲ್ಲ, JDSಗೂ ಇಲ್ಲ, ಕಾಂಗ್ರೆಸ್ಗೂ ಇಲ್ಲ, BJPಗೂ ಇಲ್ಲ. ಯಾಕೆಂದರೆ ಮಾರಲಿ ಅವರೆಲ್ಲ ದಿವಾಳಿ ಆಗಿದ್ದಾರೆ. ಇನ್ನೊಬ್ಬ ಭ್ರಷ್ಟಾಚಾರಿ ಅಂತ ಹೇಳುವ ಮೂಲಕ ಅವರು ತಮ್ಮ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳೋದಕ್ಕಾಗಲ್ಲ. ಅದರಂತೆ ಇವರು ಯಾರು ಮಹಾತ್ಮ ಗಾಂಧಿ ಅಲ್ಲ. ಪ್ರಾಮಾಣಿಕತೆಯ ಮಾತನಾಡುವ ನೈತಿಕತೆಯನ್ನು ಇವರು ಕಳೆದುಕೊಂಡಿದ್ದಾರೆ. ಅದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ಕುಮಾರಸ್ವಾಮಿಯವರ ಮಾತನ್ನು ನೀವು ತೆಗೆದುಕೊಳ್ಳಿ. ಆ ಮಾತಿನಲ್ಲಿ ಸಿಟ್ಟು ಇತ್ತು, ಅಸಹಾಯಕತೆ ಇತ್ತು, ಏನನ್ನೋ ಕಳೆದುಕೊಂಡ ನೋವಿತ್ತು, ಏನನ್ನೋ ಪಡೆಯಲಾಗದ ಸಂಕಟ ಇತ್ತು ಅವರಲ್ಲಿ. ಆದರೆ ಅವರು ನಿಂತು ಆರೋಪ ಮಾಡಿದ್ದು ಸಂದರ್ಭದಲ್ಲಿ ನಾನು ಆರೋಪ ಸುಳ್ಳು ಸತ್ಯ ಅನ್ನೋದನ್ನು ಹೇಳ್ತಾ ಇಲ್ಲ. 10 ಕೋಟಿನೋ 20 ಕೋಟಿನೋ 5 ಕೋಟಿನೋ ನಡೆದಿರ್ಬೋದು, ನಡೆದಿರುತ್ತೆ. ವ್ಯವಸ್ಥೆ ಕೆಟ್ಟು ಕೆರ ಹಿಡಿದು ನಾಶ ಆಗ್ಬಿಟ್ಟಿದೆ. ನೀವು ಪ್ರಾಮಾಣಿಕರು ಅಂತ ಅಂದರೆ ಅವ್ರು ಗಾಂಧಿ ನನ್ನ ಮಗ ಅಂತಾರೆ. ಪತ್ರಿಕೋದ್ಯಮದಲ್ಲಿ ನನ್ನಂಥವ್ರು ಕಂಡ್ರೆ ಹೇಳ್ತಾರೆ, ಬದುಕಲೊಂದು ಸೆಟ್ಲೇ ಆಗಿಲ್ವಲ್ರಿ, ಏನ್ರಿ ಇಷ್ಟೆಲ್ಲ ಜನರಿಗೆ ಗೊತ್ತು ನಿಮಗೆ, ಸ್ವಲ್ಪ ಸೆಟ್ಲಾಗೋದು ಬೇಕಾಗಿಲ್ವಾ, ಸ್ವಲ್ಪ ಕಾಸು ಮಾಡ್ಕೋಬೇಕಾಗಿತ್ತು. ಅಂದರೆ ನೀವು ಹಣ ಹೊಡೆಯೋದಿರುವುದೇ ಒಂದು ಅಪರಾಧ ಅನ್ನುವ ಒಂದು ಕಾಲಘಟ್ಟದಲ್ಲಿ ನಾವು ಬಂದಿದ್ದೀವಿ. ನಮಗಿಂತ ಹೆಚ್ಚು ರಾಜಕಾರಣಿಗಳು ಅವರು ಭ್ರಷ್ಟರಾಗುವುದೇನಿದೆ, ಇಡೀ ವ್ಯವಸ್ಥೆ ಭ್ರಷ್ಟತೆಯಿಂದ. ನಾನು ಭ್ರಷ್ಟತೆಯನ್ನು ಡಿಫೆಂಡ್ ಮಾಡ್ತಾ ಇಲ್ಲ. ಒಂದು ಚುನಾವಣೆಗೆ 25, 30, 40 ಕೋಟಿಯನ್ನು ಖರ್ಚು ಮಾಡುವ ಒಬ್ಬ ರಾಜಕಾರಣಿ ಅದೇನು ನ್ಯಾಯವಾಗಿ ದುಡಿದ ಹಣ ಅಂದ್ಕೊಂಡಿದ್ದೀರಾ? ನ್ಯಾಯವಾಗಿ ಹಣವನ್ನು ದುಡಿಯೋಕ್ಕೆ ಸಾಧ್ಯ ಇದೆ ಈ ಜಗತ್ತಿನಲ್ಲಿ? ಸಾಧ್ಯನೇ ಇಲ್ಲ. ಅದು ಯಾರೋ ಒಬ್ಬ ಈ ಇಂಡಸ್ಟ್ರಿಯಲಿಸ್ಟ್ ಅವ್ರ ಮೇಲೆ ಇನ್ವೆಸ್ಟ್ ಮಾಡ್ತಾರೆ, ಇಲ್ಲಿ ಬೇರೆ ಬೇರೆ ಮಾರ್ಗಗಳಿಂದ ಬಂದಂಥ ಹಣ. ಆ ಹಣ ಬಂದು ಅಧಿಕಾರಕ್ಕೆ ಬಂದ ಮೇಲೆ ಏನು ಮಾಡೋದವರು? ಆ ಹಣ ವಾಪಸ್ ಪಡಿಬೇಕಲ್ವಾ?
ಬಂದ ತಕ್ಷಣ ಅಂಗಡಿ ತೆರೆದ್ಕೊಂಡು ಕೂತ್ಕೋತಾರೆ. ಇಡೀ ವ್ಯವಸ್ಥೆ ನೀವು ವಿಧಾನಸೌಧದಲ್ಲಿ ನೋಡಿದರೆ, ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಈ ಮಂತ್ರಿಗಳ PAಗಳಿರ್ತಾರೆ ನೋಡಿ, ಅವರು ಸರ್ಕಾರ ಬದಲಾದವರು ಬದಲಾಗಲ್ಲ. ಈ ಮಂತ್ರಿಗಳ ಪರ್ಸನಲ್ ಸ್ಟಾಫ್ ಏನಿರುತ್ತೆ, ಆ ಪರ್ಸನಲ್ ಸ್ಟಾಫ್ನಲ್ಲಿರುವ ಬಹುತೇಕ ಜನ ಅವರು ರಾಜಕೀಯ ಪಕ್ಷ ಸಂಬಂಧ ಇಲ್ಲ ಅವರಿಗೆ. ಯಾವ ರಾಜಕಾರಣಿ ಯಾವ ರಾಜಕೀಯ ಪಕ್ಷ ಬಂದರೂ ಒಬ್ಬರಲ್ಲ ಒಬ್ಬರು ಮಂತ್ರಿ ಪಕ್ಕ ಇರ್ತಾರೆ. ಯಾಕೆ ಅವರಿಗೆ ಅವಕಾಶ ಕೊಡ್ತಾರೆ? ಅವರಿಗೆ ಕಾಸು ಎಲ್ಲಿ ಬರುತ್ತೆ ಅಂತ ಗೊತ್ತಿರುತ್ತೆ. ಬಹುಬೇಗ ಮಂತ್ರಿಗೆ ಹೇಳ್ತಾರೆ, ನೋಡ್ರೆ ನೀವು ಕಾಸು ಕೇಳಿದ್ರೆ ತಿಂಗಳ ಇಷ್ಟು ದುಡ್ಡು ಬರುತ್ತೆ, ಸ್ವಲ್ಪ ಇಲ್ಲಿ ವ್ಯವಸ್ಥೆ ಮಾಡಿದ್ರೆ ಇನ್ನಿಷ್ಟು ದುಡ್ಡು ಬರುತ್ತೆ, ಹೇಗೆ ದುಡ್ಡು ಹೊಡಿಬೇಕು ಅನ್ನೋದನ್ನೇ ಹೇಳೋದಕ್ಕಿಲ್ಲ ಅವರು. ಇಡೀ ವ್ಯವಸ್ಥೆ ನಾಶ ಆಗಿದೆ. IAS ಇಂದ ಹಿಡಿದು KASನಿಂದ ಹಿಡಿದು ಎಲ್ಲರೂ ಕೂಡ ಹಣ ಮಾಡುವುದಕ್ಕೆ ಬಾಗಿಲು ತೆಗೆದುಕೊಂಡು ಕೂತಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಈಗೇನು ಕುಮಾರಸ್ವಾಮಿಯವರು ಮಾಡಿರುವ ಆರೋಪದಂತೆ ನೋಡೋಣ ನಾವು. ಆರೋಪದ ಬಗ್ಗೆ ತನಿಖೆ ನಡಬೇಕು, ಕಾಂಗ್ರೆಸ್ ತನಿಖೆ ನಡೆಸಲೇಬೇಕು ಅಂತ ನಮ್ಮದು ಅವನ. It should be investigated. ಹೌದು ಅಲ್ವ, ವ್ಯವಸ್ಥೆಯನ್ನು ಸರಿಪಡಿಸುವ ಕೆಲಸ ಇವರಿಂದಲೂ ಪ್ರಾರಂಭ ಆಗಬೇಕು. ಅದೇ ಆಗತ್ತೆ ಅಂತ ನಾನು ಅಂದ್ಕೊಳ್ಳಲ್ಲ. ಆದರೆ ಕುಮಾರಸ್ವಾಮಿಯವರ ಮಾತನಾಡಿದಾಗ ಅನ್ಸೋದೇನು ಗೊತ್ತಾ, ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಈಗ ಭ್ರಷ್ಟಾಚಾರ ಶುರುವಾಗಿದೆ, ಮೊದಲು ಎಲ್ಲ ಬಹಳ ಒಳ್ಳೆಯದಾಗಿತ್ತು, ಮೊದಲು ಆಳ್ವಿಕೆ ನಡೆಸಿದವರೆಲ್ಲ ಹರಿಶ್ಚಂದ್ರ ಮೊಮ್ಮಕ್ಕಳಾಗಿದ್ದರು, ಅವರೆಂದೂ ಎಲ್ಲೂ ಯಾರ ಮುಂದೂ ಕೈ ಓಡ್ತಿರ್ಲಿಲ್ಲ, ಲಂಚ ತಗತ್ತಿರಲಿಲ್ಲ, ಕಮಿಷನ್ ತಗತ್ತಿರಲಿಲ್ಲ. ಇದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಬಂದ ತಕ್ಷಣ ಇದ್ದಕ್ಕಿದ್ದಂಗೆ ದಿಢೀರಂಗಿ ಭ್ರಷ್ಟಾಚಾರ ಪ್ರಾರಂಭ ಆಗಿದೆ ಅನ್ನೋ ರೀತಿ ಮಾತನಾಡಿದ್ರು. ನೋಡಿ, ಈ ಭ್ರಷ್ಟಾಚಾರದ ಬಗ್ಗೆ ಈ ರಾಜಕಾರಣಿಗಳ ಡಬಲ್ ಸ್ಟ್ಯಾಂಡರ್ಡ್ಗಳನ್ನು ನೋಡಿ. ಸೊ ಚುನಾವಣೆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷದ ಮೇಲೆ 40% ಆರೋಪ ಬಂತು. ಅದರಂತೆ ನೀವು ತೆಗೆದುಕೊಂಡ್ರೆ ಕೊರೋನಾ ಇದ್ದಂಥ ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಸಾಕಷ್ಟು ಭ್ರಷ್ಟಾಚಾರಗಳು ನಡೆದು ಅನ್ನೋ ಮಾತು ಕೇಳಿದ್ರು. ಆಗ ಇವರೆಲ್ಲ ಏನು ಮಾಡ್ತಿದ್ರು? ಯಾವ ಸಂದರ್ಭದಲ್ಲಾದರೂ ಕುಮಾರಸ್ವಾಮಿ ಭ್ರಷ್ಟಾಚಾರದ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ಅವಾಗ ಮಾತನಾಡಿದ್ರು ಅವರು? No, not at all. ಅವರು ಅದ್ರ ಬಗ್ಗೆ ಮೌನ ವಹಿಸಿದ್ರು. ಆದರೆ ಒಂದು ಸಣ್ಣ ಎಲ್ಲೋ ಎಲ್ಲೋ ಹೇಳಿಕೆ ನಿಲ್ಕೊಂಡು ಕಾಲ ಕಳೆದ್ರು. ಆವಾಗಲೂ ಮಾತನಾಡಬೇಕಾಗಿತ್ತಲ್ಲ ನಿಜವಾಗಿ ನೀವು ಭ್ರಷ್ಟಾಚಾರದ ಬಗ್ಗೆ ಮಾತನಾಡುವಾಗ. ಈಗ ನೀವು ಈಗೇನೋ ಭ್ರಷ್ಟಾಚಾರದ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ ಕುಮಾರಸ್ವಾಮಿಗಳು. ಸೊ BJP ಇದ್ದ ಕಾಲದ ಭ್ರಷ್ಟಾಚಾರದ ಬಗ್ಗೆನೂ ತನಿಖೆ ನಡೆಯಲಿ ಅಂತ ಅವ್ರ ಬಾಯಲ್ಲಿ ಯಾಕೆ ಬರಲ್ಲ? ಅವರು ಈ ಬಜೆಟ್ ಭಾಷಣ ಸಂದರ್ಭದಲ್ಲಿ ರಿಯಾಕ್ಟ್ ಮಾಡ್ತಾರೆ. It was shocking to me, I will tell you, it was shocking. ಅವರು ರಿಯಾಕ್ಟ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಈ ಬಜೆಟ್ ಹೇಗಿದೆ ಅಂದರೆ ಮೋದಿ ಸರ್ಕಾರದ ಟೀಕೆ ಮತ್ತು BJPಗೆ ಟೀಕೆಗೆ ಸೀಮಿತ ಆಗಿದೆ. ಅಂದರೆ ಮೋದಿ ಸರ್ಕಾರವನ್ನು, BJP ಸರ್ಕಾರವನ್ನು ಯಾರು ಟೀಕಿಸ್ಲೇ ಕೂಡ್ದಾ? ಅವ್ರನ್ನ ಪೂಜೆ ಮಾಡ್ತಾ ಕೂತ್ಕೋಬೇಕಾ? ಅವ್ರನ್ನ ದೇವರ ಪೀಠದಲ್ಲಿ ಕೂಡಿಸ್ಬೇಕಾ ಮೋದಿಯವರನ್ನ ಮತ್ತು BJP ಅವರನ್ನ? ಆ ಅರ್ಥದಲ್ಲಿ ಮಾತನಾಡುವಂಥ. ಓಕೆ ಫೈನ್, ನೀವು ಈಗ ಹೊಸ ಸ್ನೇಹಿತರು ಅವರಿಗೆ ಬಂದು ಸಿಕ್ಕಿದ್ದಾರೆ, ಹೋಗ್ತಾರೆ, ಸ್ನೇಹಕ್ಕಾಗಿ ಮಾಡ್ತಾರೆ ಅಂದ್ಕೊಂಡು, ಆದರೆ ಭ್ರಷ್ಟಾಚಾರದ ಬಗ್ಗೆ ಯಾಕೆ ಮಾತಾಡ್ತೀರಿ ನೀವು?
ಯಾಕೆ ಭ್ರಷ್ಟಾಚಾರದ ಆರೋಪಗಳು ಎಲ್ಲರ ಮೇಲೂ ಬಂದಿತ್ತು? ಈಗ ನೀವು ಆಗಾಗ ಪ್ರಸ್ತಾಪ ಮಾಡುವ ಕಾಂಗ್ರೆಸ್ ಮೋಸ ಮಾಡ್ತು ಅಂತ ಪ್ರಸ್ತಾಪ ಮಾಡುವ Devegowda ರ ಮೇಲೂ ಕೃಷ್ಣ ಯೋಜನೆಯಲ್ಲಿ ತುಂಡು ಗುತ್ತಿಗೆಯ ಆರೋಪ ಬಂದಿತ್ತು. ಹಿರಿಯ ರಾಜಕಾರಣಿಗಳು, ನನಗೆ Devegowda ರ ಬಗ್ಗೆ ಅಪಾರವಾದ ಗೌರವ ಇದೆ ನನಗೆ, ನೀರಾವರಿಯ ಬಗ್ಗೆ ಅವರು ದೊಡ್ಡ ಮನುಷ್ಯ ಅವರು. ಆದರೆ ಅವರು ಭ್ರಷ್ಟಾಚಾರ ಮಾಡೇ ಇರಲಿಲ್ಲ, ಆರೋಪ ಇತ್ತು. ತುಂಡು ಗುತ್ತಿಗೆ ಹಗರಣ ಇತ್ತು. ತುಂಡು ಗುತ್ತಿಗೆಯನ್ನು ನೀರಾವರಿ ಇಲಾಖೆಯಲ್ಲಿ ಕೊಡ್ತಾ ಇದ್ದಾರಲ್ಲ, ಅದು ಬೇರೆ ಉದ್ದೇಶದಿಂದ ಕೊಡಲಾಗಿತ್ತು ಅನ್ನುವ ಮಾತುಗಳಿತ್ತು. ಅಧಿಕಾರದಲ್ಲಿ ಇರುವವರ ಮೇಲೆ ಭ್ರಷ್ಟಾಚಾರದ ಆರೋಪಗಳೇನಿವೆ ಅದು ಇತ್ತೀಚಿನ ವರ್ಷಗಳಲ್ಲಿ ಜಾಸ್ತಿ ಆಗಿದೆ. ಸಣ್ಣ ಪುಟ್ಟ ಪ್ರಮಾಣದಲ್ಲಿತ್ತು ಭ್ರಷ್ಟಾಚಾರ, ಅದು ಇವತ್ತು ಬೃಹದಾಕಾರವಾಗಿ ಬೆಳೆದ್ಬಿಟ್ಟಿದೆ. ಭ್ರಷ್ಟಾಚಾರ ಕಮಿಷನ್ ಇಲ್ಲದೆ ಏನೂ ಇಲ್ಲ ಅನ್ನುವ ಒಂದು ಸ್ಥಿತಿ ಬಂದಿದೆ. ಕರ್ನಾಟಕದ ಒಬ್ಬ ರಾಜಕಾರಣಿ ಸಂಪೂರ್ಣ ಸ್ವಚ್ಛ ರಾಜಕಾರಣಿ ಅಂತ ತೋರಿಸ್ಕೊಡಿದ್ರೆ ಇವತ್ತು ಸಂದರ್ಭದಲ್ಲಿ ಸಾಧ್ಯ ಇಲ್ಲ ನನಗೆ. ಯಾವ ಪಕ್ಷ ಆಗಲಿ, BJP ಆಗಲಿ, ಕಾಂಗ್ರೆಸ್ ಆಗಲಿ, JDS ಆಗಲಿ, ಆ ಭ್ರಷ್ಟತೆ ಅನ್ನೋದು ಇರುತ್ತಲ್ಲ, ಅದು ಒಂದು ಮಾನಸಿಕ ಭ್ರಷ್ಟತೆ, ಇನ್ನೊಂದು ದೈಹಿಕವಾದ ಭ್ರಷ್ಟತೆ, ಆಕ್ಟಿವ್ ಆದ ಕರಪ್ಷನ್ ಅಂತ, ಇನ್ನೊಂದು ಮಾನಸಿಕ ಹಂತದಲ್ಲಿ ಪ್ರಾರಂಭ ಆಗೋದು. ಮೊದಲು ಮಾನಸಿಕ ಭ್ರಷ್ಟರಾಗೋದು, ಅದಾದ ನಂತರ ಭ್ರಷ್ಟತೆಯನ್ನು ಆ್ಯಕ್ಟಿವ್ ಆಗಿ ಪ್ರಾರಂಭ ಮಾಡೋದು. ನಾನು ಚುನಾವಣೆಗೆ ಏನು ಖರ್ಚು ಮಾಡಿದ್ದೇನೆ ಅದರ 10 ಪಟ್ಟು, 100 ಪಟ್ಟು, 1000 ಪಟ್ಟು ದುಡ್ಡು ಕಲೆಕ್ಟ್ ಮಾಡಬೇಕು, ಸಂಗ್ರಹ ಮಾಡಬೇಕು. ಹಣ ಮಾಡುವುದೊಂದೇ ಬದುಕಿನ ಧ್ಯೇಯ ಅನ್ನುವ ಮನಸ್ಥಿತಿ ಇವತ್ತು ಈ ಸಮಾಜದಲ್ಲಿದೆ. ಒಬ್ಬೊಬ್ಬ IAS IPSಗಳು ರಾಜಕಾರಣಿಗಳಿಗಿಂತ ಹೆಚ್ಚು ದುಡ್ಡು ಮಾಡ್ತಾರೆ. Nobody will ask. At least ಈ ರಾಜಕಾರಣಿಗಳ ಒಂದು ಉತ್ತರದಾಯಿತ್ವ, ಒಂದು ಅಕೌಂಟಬಿಲಿಟಿ ಇದೆ. ಅವ್ರು ನಾಳೆ ನೀವು ಜನ ಅವ್ರನ್ನ ತಿರಸ್ಕಾರ ಮಾಡ್ಬೋದು. ಈ ಅಧಿಕಾರಿಗಳು ಅದನ್ನು ಮಾಡೋದು ಸಾಧ್ಯ ಇಲ್ಲ. ಆದ್ದರಿಂದ ಈ ಚುನಾಯಿತ ಪ್ರತಿನಿಧಿಗಳು ಯಾರಿರ್ತಾರೆ ಅವರು ಹೋಗಿ ಇವರ ಕೈಗೊಂಬೆ ಆಗಿರ್ತಾರೆ. ಅಂಡರ್ಸ್ಟ್ಯಾಂಡ್? ಯಾರ ಕೈಗೊಂಬೆ? ಚುನಾಯಿತ ಪ್ರತಿನಿಧಿಗಳೇ IAS IPS ಇವ್ರ ಕೈಗೊಂಬೆ ಆಗಿರ್ತಾರೆ. ಒಬ್ಬೊಬ್ಬ ಪೊಲೀಸ್ ಅಧಿಕಾರಿಗಳು ಎಷ್ಟೆಷ್ಟು ಕಷ್ಟ ಭ್ರಷ್ಟಾಚಾರ ಆಗಿದ್ದಾರೆ ಅನ್ನೋದು ಅವ್ರು ರಿಟೈರ್ ಆದಮೇಲೆ ನೋಡಬೇಕು, ಅವರ ಆಸ್ತಿಗಳು ಎಲ್ಲೆಲ್ಲಿದೆ ಅನ್ನೋದನ್ನು ನೋಡಬೇಕು. ಹಾಗಂತ ನಾನು ಇದ್ರ ಮೂಲಕ ಜನಪ್ರತಿನಿಧಿಗಳ ಭ್ರಷ್ಟಾಚಾರವನ್ನು ಡಿಫೆಂಡ್ ಮಾಡಲ್ಲ. ಇದಕ್ಕೇನೋ ಒಂದು ಮಾರ್ಗವನ್ನು ಕಂಡುಹಿಡಬೇಕು ಕಣ್ರಿ. ಜನ ಪ್ರಾಮಾಣಿಕರಾಗಿದ್ದಾರೆ, ರಾಜಕಾರಣಿಗಳು ಅಧಿಕಾರಿಗಳು ಅಲ್ಲ. ಜನರಲ್ಲಿ ಪ್ರಾಮಾಣಿಕತೆ ಇದೆ. ಅವರ ಭ್ರಷ್ಟಾಚಾರ ಸಣ್ಣ ಪುಟ್ಟದ್ದು ಏನೋ ಇದ್ದರೆ ಅದು ಸಮಾಜಕ್ಕೆ ಏನೂ ಮಾಡಲ್ಲ. ಆದರೆ ಇವರ ಭ್ರಷ್ಟಾಚಾರ ಇಡೀ ಸಮಾಜವನ್ನು, ವ್ಯವಸ್ಥೆಯನ್ನು ಕುಸಿದು ಹೋಗುವಂತೆ ಮಾಡುತ್ತೆ. ಈಗ ಈ ಸಮಾಜ ಕುಸಿದು ಹೋಗಿದೆ ಭ್ರಷ್ಟಾಚಾರದ ಭಾರದಿಂದ.
ಇದಕ್ಕೆ ಜನರ ಧ್ವನಿ, ಜನರ ಪ್ರತಿಭಟನೆ ಬೇಕೋ ಹೊರತು ಒಬ್ಬ ರಾಜಕಾರಣಿ ಪ್ರತಿಭಟನೆ ಅಲ್ಲ. ರಾಜಕೀಯ ಕಾರಣಕ್ಕಾಗಿ, ರಾಜಕೀಯ ಲಾಭಕ್ಕಾಗಿ ಒಬ್ಬರು ಇನ್ನೊಬ್ಬರ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡ್ಕೊಂಡು ಹೋಗೋದು, ಅದೊಂಥರ ಅಸ್ತ್ರ ಇಟ್ಕೊಂಡಿರೋದು, ಬೇಕೋ ಯೂಸ್ ಮಾಡೋದು, ಬೇಡ ಅಂದರೆ ಅದು ಬತ್ತಾಳಿಕೆಲೇ ಇರುತ್ತೆ. ಅಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸೊ ಕುಮಾರಸ್ವಾಮಿಗೆ ಭ್ರಷ್ಟಾಚಾರ ವಿಧಾನಸೌಧದಲ್ಲಿ ಏನೇನು ನಡೆಯುತ್ತೆ ಅನ್ನೋದು ಗೊತ್ತಾಗೇ ಆಗುತ್ತೆ. Because ಬ್ಯೂರೋಕ್ರಸಿಯಲ್ಲಿ ಕುಮಾರಸ್ವಾಮಿಯವ್ರನ್ನ ಕೇಳುವವರು, ಅವರಿಗೆ ಕೃತಜ್ಞರಾಗಿರುವವರು ಭಾಳ ಜನ ಇದ್ದಾರೆ, ಅವ್ರು ಕೊಡ್ತಾರೆ. ಆದ್ದರಿಂದ ಇದಕ್ಕೆ ನಾವು ಕೊನೆ ಹಾಡಬೇಕಲ್ವಾ? ಸೊ ಮೊದಲನೇದಾಗಿ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದ ನಿಯಂತ್ರಣಕ್ಕೆ ಮಹತ್ವದ ಹೆಜ್ಜೆಯನ್ನು ಇಡಬೇಕು. ಅದು ಸುಲಭ ಅಲ್ಲ. ಸಿದ್ದರಾಮಯ್ಯನವರಿಗಿದೆ ಲಾಸ್ಟ್ ಮುಖ್ಯಮಂತ್ರಿ, ಇನ್ನವರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಅಂದ್ಕೊಂಡಿಲ್ಲ ನಾನು. ಅವರು ಅಟ್ಲೀಸ್ಟ್ ಈ ಭ್ರಷ್ಟಾಚಾರವನ್ನು ತೊಲಗಿಸುವುದಕ್ಕೆ ಕ್ರಮ ಕೈಗೊಂಡ್ರೆ ಕರ್ನಾಟಕದ ಜನ ಅವರನ್ನು ನೆನಪು ಮಾಡ್ಕೋತಾರೆ. ಕರ್ನಾಟಕದ ಇತಿಹಾಸದಲ್ಲಿ ಶಾಶ್ವತವಾದ ಸ್ಥಾನವನ್ನು ಸಿದ್ದರಾಮಯ್ಯ ಪಡಿತಾರೆ. ಅವರ ಹೆಜ್ಜೆ ಗುರುತುಗಳು ಇನ್ನು 100 ವರ್ಷ, 1000 ವರ್ಷ ಜನ ನೆನಪಿಟ್ಕೊಳ್ಳೋಕ್ಕಾಗುತ್ತೆ. ಅದಿಲ್ಲ ಅಂದರೆ ಇದೆಲ್ಲ ನಡೆಯುತ್ತೆ ಅಂತಂದರೆ ಕಷ್ಟ. ಸೊ ಈಗ ತಕ್ಷಣ ಬಂದ ಆರೋಪಗಳಿಗೇನಿವೆ, ಆರೋಪವನ್ನು ಸುಮ್ಮನೆ ಜಾರಿಸಿ ಬಿಟ್ಬಿಡೋ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿಕೊಡೋದು. ಅವರು ಭ್ರಷ್ಟಾಚಾರ ಎಲ್ಲೆಲ್ಲಿ ಆರೋಪಗಳಿವೆಯೋ ಅದನ್ನು ತನಿಖೆ ಮಾಡಿಸ್ಬೇಕು. ಸಮ್ಮಿಶ್ರ ಸರ್ಕಾರದ ಅವಧಿಯನ್ನು ಮಾಡಿಸ್ಲಿ, BJP ಅವಧಿಯನ್ನು ಮಾಡಿಸ್ಲಿ. ಈಗ ಅವರ ಸರ್ಕಾರದ ಮೇಲೆ ಏನು ಆರೋಪಗಳು ಬಂದಿವೆ ಅದರ ಬಗ್ಗೆಯೂ ಕೂಡ ಅವರು ಸಿದ್ದರಾಮಯ್ಯನವರು ತನಿಖೆ ಮಾಡಿಸ್ಬೇಕು. ಯಾಕಂದರೆ ಸಿದ್ದರಾಮಯ್ಯನವರು ಒಂದೆರಡು ಪ್ರಕರಣ ಬಿಟ್ಟರೆ ಮೇಜರ್ ಆದ ಭ್ರಷ್ಟಾಚಾರದ ಆರೋಪ ಬಂದಿಲ್ಲ. ಅದು ಬಿಟ್ಟರೆ ಅದರಿಂದ ಅವರು ಮಾಡಬೇಕು ಅಂತ. ಅವರು ಕೂಡ ಸಂಪೂರ್ಣ ಭ್ರಷ್ಟಾಚಾರ ರಹಿತರಾಗಿದ್ದಾರೆ ನಾನು ಹೇಳಲಾರೆ. ನಾನು ಯಾವ ರಾಜಕಾರಣಿಯೂ ಕೂಡ ಭ್ರಷ್ಟಾಚಾರ ಮಾಡೇ ಇಲ್ಲ ಅಂತ ನಾನು ನಂಬಲಾರೆ. ಪ್ರತಿಯೊಬ್ಬರು ಒಂದೊಂದು ಮಿತಿಯ ಒಳಗೆ ಭ್ರಷ್ಟಾಚಾರಿಯಾಗಿರ್ತಾರೆ. ಇಡೀ ವ್ಯವಸ್ಥೆ ನಾಶ ಹೋಗಿದೆ. ಇಲ್ಲಿ ಯಾರೂ ಗಾಂಧಿಗಳಿಲ್ಲ, ಯಾರೂ ಹರಿಶ್ಚಂದ್ರನ ಮಕ್ಕಳಿಲ್ಲ. ಆದರೆ ಹರಿಶ್ಚಂದ್ರನ ಮುಖವಾಡವನ್ನು ಧರಿಸ್ತಾ ಇನ್ನೊಬ್ಬರ ಹತ್ರ ಬೆಟ್ಟು ತೋರಿಸ್ತಾ ಅವನು ಭ್ರಷ್ಟ ಅಂಥೇಳಿ ತಮ್ಮ ಭ್ರಷ್ಟತೆಯನ್ನು ಮುಚ್ಚಿಕೊಳ್ಳುವ ಒಂದು ಕೆಲಸವನ್ನು ಮತ್ತು ರಾಜಕೀಯ ಲಾಭಕ್ಕಾಗಿ ಭ್ರಷ್ಟಾಚಾರವನ್ನು ಒಂದು ಅಸ್ತ್ರವನ್ನಾಗಿ ಬಳಸುವ ಕೆಲಸವನ್ನು ಮಾಡ್ತಿದ್ದಾರೆ. ಕುಮಾರಸ್ವಾಮಿ ಹಾಗೆ ಮಾಡ್ತಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇದು ಭಾಳ ಬೇಸರದ ವಿಚಾರ. ಎನಿವೇ, ಇದು ಆಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನನ್ನ ಜೊತೆಗೆ ನಿಲ್ಲಿ. ನಿಮ್ಮ ಸಹಕಾರ ನನಗೆ ಬೇಕು. ರಾಜಕಾರಣಿಗಳ ಸಹಕಾರ ಅಲ್ಲ, ತಮ್ಮಂಥವ್ರ ಸಹಕಾರ. ಅದೇ ನನ್ನ ಉಸಿರು. ಎಲ್ಲರಿಗೂ ಶುಭರಾತ್ರಿ.